ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುದಿಗಿರಿ ಮಜರಾ ಗಡ್ಡೂರು ಗ್ರಾಮ ಪಂಚಾಯತಿಯ ಕಗ್ನಲ್ಲಿ, ಗೋನ್ಕುಂಪ, ತಿಪ್ಪದೊಡ್ಡಿ, ಕುಕ್ಕುಲ್ದೊಡ್ಡಿ ಒಂದು ನಾಲ್ಕು ಗ್ರಾಮಗಳಿಂದ ಬಸ್ಸಿನ ಚಾಲನೆಗೋಸ್ಕರ ನಮ್ಮೆಲ್ಲರ ಪಂಚಾಯಿತಿಯ ನಾಯಕರು ಮತ್ತು ಮುಖಂಡರು ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಬಸ್ ಚಾಲನೆಗೆ ಬಂದ ನಮ್ಮ ನಾಯಕರು ಮುದಿಗಿರಿ ಮಜರ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದ ಪಾರ್ವತಮ್ಮ ರಾಜು ಅವರು ಆಗಮಿಸಿದ್ದಾರೆ. ಅದೇ ರೀತಿ ನೆಂಗ್ಲಿ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಶ್ರೀಧರ್ ಅವರು ಬಂದಿದ್ದಾರೆ. ಅದೇ ರೀತಿ ನೆಂಗ್ಲಿ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಆಗಮಿಸಿದ್ದಾರೆ. ನಮ್ಮ ನೆಂಗ್ಲಿ ಸದಸ್ಯರಾದ ಮೋಹನ್ ಮೋಹನರಾಗಿದ್ದಾರೆ ಮತ್ತು ಮಾಜಿ ಸದಸ್ಯರಾದ ನಾಗೇಶ್ವರ ಆಗಮಿಸಿದ್ದಾರೆ. ನಮ್ಮ ಜೆ ಡಿ ಎಸ್ ಮುಖಂಡರಾದ ಶಿವಣ್ಣವರು ಆಗಮಿಸಿದ್ದಾರೆ. ನಮ್ಮ ಯುವ ಮುಖಂಡರಾದ ಭಾಸ್ಕರ್ ನಗವಾರ ಭಾಸ್ಕರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲರ ಯುವ ಮುಖ ನಾಯಕರು ಯುವ ನಾಯಕರಾದ ನೆಂಗ್ಲಿ ಕಿಶೋರ್ ಅವರು ಆಗಮಿಸಿದ್ದಾರೆ ಮತ್ತು ಗೋನ್ಕುಂಪ ಮಂಜು ಅವರು ಮತ್ತು ಎಲ್ಲ ತಿಪ್ಪದೊಡ್ಡಿ ಈಶ್ವರಪ್ಪ ಅವರು ಮತ್ತು ಮತ್ತು ಎಲ್ಲ ಹಿರಿಯರು, ಎಲ್ಲ ಗ್ರಾಮಸ್ಥರು, ಪಂಚಾಯತಿ ಗ್ರಾಮಸ್ಥರು ಮತ್ತು ನಾಯಕರು, ಮುಖಂಡರು ಎಲ್ಲರೂ ಆಗಮಿಸಿದ್ದಾರೆ. ವಿಶೇಷವಾಗಿ ನಮ್ಮ ಓಂ ಓಂ ಶಕ್ತಿ ಮಾಲದ ತಾಯಂದಿರು ಆಗಮಿಸಿದ್ದಾರೆ. ಅವ್ರಿಗೂ ನಮಸ್ಕರಿಸ್ತಾ, ಏನಿವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬರ್ಬೇಕಾಗಿತ್ತು. ಅದೇ ರೀತಿ ನಮ್ಮ ಕಾಡೇನ ನಾಗರಾಜನವರು ಬರ್ಬೇಕಾಗಿತ್ತು. ಇವತ್ತು ಎಲ್ಲಾ ಪಂಚಾಯತಿಗಳು ಇರೋದಾಗಿದ್ನ ಬರಕ್ಕೆ ಇದಾಗಲ್ಲ. ಅದಕ್ಕೆ ಆ ಪಂಚಾಯತಿ ಆ ಕ್ಷೇತ್ರದ ನಾಯಕರನ್ನ ಕರೆಸಿ ಅಲ್ಲಿ ಬಸ್ ಚಾಲನೆ ಕಾರ್ಯಕ್ರಮ ಇಟ್ಟು ಅವ್ರನ್ನ ದೇವಸ್ಥಾನಕ್ಕೆ ಕಳಿಸ್ಬೇಕು ಅಂತ ನಮ್ಗೆ ಹೇಳಿದ್ರು. ಅದೇ ರೀತಿ ಎಲ್ಲರೂ ಬಂದಿದ್ದೀವಿ. ಏನು ನಮ್ಮ ಶಾಸಕರು ಪ್ರತಿ ವರ್ಷನೂ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸು ಕಳಿಸ್ತಾ ಇದಾರೋ, ಸತತ ಏಳು ವರ್ಷಗಳಿಂದಾನು ಕಳಿಸ್ತಾ ಇದಾರೆ. ಅದೇ ಅದೇ ತರ ಈ ವರ್ಷ ಕೂಡ ಕಳಿಸ್ತಾ ಇದಾರೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮಂಜಣ್ಣವ್ರ ಮೇಲೆ ಇರ್ಬೇಕು. ಯಾಕಂದ್ರೆ ಅವರು ಕೊಟ್ ಕೊಟ್ಟ ಮಾತಂತೆ ವರ್ಷ ವರ್ಷನೂ ಕಳಿಸ್ತಾ ಇದಾರೆ. ಯಾಕಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ. ಯಾಕಂದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಿ ಅವ್ರಿಗೆ, ನಮ್ಮ ಶಾಸಕರಿಗೆ. ಅದಕ್ಕೋಸ್ಕರ ಅವರು ನಮ್ಗೆ ಇಷ್ಟು ಆ ವಿಶ್ವಾಸದಿಂದ ಆ ಆಶೀರ್ವಾದ ಮಾಡಿದಾರೋ ಅವ್ರ ಜೊತೆಯಲ್ಲಿ ನಾನಿರ್ಬೇಕು, ಅವ್ರಿಗೆ ಯಾವುದೇ ಒಂಥರ ಪ್ರಾಬ್ಲಮ್ ಬರ್ದಿರೋ ನಾನು ನೋಡ್ಕೋಬೇಕು, ಎಲ್ಲಾ ಕೆಲಸಗಳನ್ನು ಮಾಡ್ಬೇಕು, ಅವ್ರ ಜೊತೆಲಿ ಇರ್ಬೇಕು, ಆರೋಗ್ಯ ಆಗ್ಲಿ ಎಲ್ಲದಕ್ಕೂ ನಾನು ಇರ್ಬೇಕು ಅಂತೇಳಿ ಇವತ್ತು ನಮ್ಮ ಮಂಜಣ್ಣ ಅವರು ತಾಲೂಕಲ್ಲಿ ಎಲ್ಲಿ ಯಾವ ತಾಲೂಕಲ್ಲೂ ಇಷ್ಟು ಕಳಿಸ್ತಾ ಇಲ್ಲ, ನಮ್ ತಾಲೂಕಲ್ಲೇ ಇಷ್ಟು ಕಳಿಸ್ತಾರೋ. ಆರ್ನೂರು ಬಸ್ ಅಂದ್ರೆ ಸುಮ್ನೆ ಅಲ್ಲ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಾ ತಾಯಂದ್ರು ಹೋಗಿ ಅಲ್ಲಿ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿರ್ಲಿ, ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಇರ್ಲಿ, ಆರೋಗ್ಯ ಇರ್ಲಿ, ಒಳ್ಳೆ ಮಳೆ ಬೀಳ್ಲಿ, ಒಳ್ಳೆ ಬೆಲೆ ಆಗ್ಲಿ, ರೈತರು ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿ ಚೆನ್ನಾಗಿರೋದು ಅಂತೇಳಿ ಇವತ್ತು ನೀವೆಲ್ಲರೂ ಹೋಗಿ ದೇವಸ್ಥಾನ ಹತ್ರ ದರ್ಶನ ಮಾಡ್ಕೊಂಡು ಆ ದೇವರ ಹತ್ರ ನೀವು ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ನಮ್ಮ ಮಂಜಣ್ಣವರು ಮತ್ತು ನಾಯಕರು ಎಲ್ಲಾ ಸೇರಿ ಕಳಿಸ್ತಾ ಇದಾರೆ. ಅದೇ ರೀತಿ ನೀವು ಹೋಗ್ತಾ ಇದ್ದೀರಿ. ಇವತ್ತು ಮಕ್ಕಳೆಲ್ಲ ಜೊತೆ ಬರ್ತಾ ಇರ್ತಾರೆ, ಫುಲ್ ರಶ್ ಇರತ್ತೆ. ದೇವರ ದರ್ಶನ ಆಗೋವರೆಗೂ ಮಕ್ಕಳು ಬಿಡ್ಬೇಡ್ರಿ, ಯಾಕಂದ್ರೆ ಲಕ್ಷಾಂತರ ಭಕ್ತಾದಿಗಳು ಇರೋದು. ಅಲ್ಲಿ ನಾವು ಹುಡುಗರನ್ನ ಕೈಯಲ್ಲಿ ಇಟ್ಕೊಂಡಿರ್ಬೇಕು, ಯಾವುದೇ ನಮ್ಗೆ ತೊಂದರೆ ಆಗ್ದಿರ ದೇವರು ಆ ದೇವರ ಆಶೀರ್ವಾದ ಇರ್ಬೇಕು. ಯಾಕಂದ್ರೆ ನಾವು ನೋಡಿದ್ವಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಅದು ಅದು ಯಾ ಎರಡ್ ಸಾವಿರ ಇಪ್ಪತ್ತೈದನೇ ವರ್ಷದಲ್ಲಿ ಯಾವುದೇ ಪ್ರಾಬ್ಲಮ್ ಆಗ್ಬಾರ್ದು ಅಂತೇಳಿ ಆ ದೇವ್ರ ಹತ್ರ ನೀವು ಅರಕೆ ಮಾಡ್ಕೊಂಡ್ ಬರ್ಬೇಕು. ನಮ್ಗೆ ಎಲ್ಲರೂ ಚೆನ್ನಾಗಿ, ನಮ್ಮ ಮನೆ ಚೆನ್ನಾಗಿರ್ಬೇಕು, ನಮ್ಮ ಊರ್ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕ್ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲಾನು ಆ ದೇವಸ್ಥಾನ ಹತ್ರ ದೇವ್ರ ಹತ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಅದೇ ರೀತಿ ವರ್ಷ ವರ್ಷನೂ ನಮ್ಮ ಮಂಜಣ್ಣವ್ರು ಕಳಿಸ್ತಾ ಇರ್ತಾರೆ, ಶಾಸಕರಾದ ಮಂಜಣ್ಣವ್ರು ಕಳಿಸ್ತಾ ಇರ್ತಾರೆ. ಅದಕ್ಕೆ ನೀವೆಲ್ಲರೂ ಬಂದು ನೀವು ಭಕ್ತಾದಿಗಳು ಇವತ್ತು ಸುಮಾರು ಮೂವತ್ತೈದು ಸಾವಿರದಿಂದ ನಾ ನಲವತ್ತು ಸಾವಿರ ಓಂ ಶಕ್ತಿ ತಾಯಂದ್ರನ್ನ ಕಳಿಸ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಇಷ್ಟು ಇಷ್ಟು ಜನ ಹೋಗಿ, ಇಷ್ಟು ಭಕ್ತಾದಿಗಳು ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನನ್ಗೆ ಇನ್ನೊಂದು ಇಲ್ಲಿ ಬಂದ ತಕ್ಷಣ ಪೂಜಾ ದೇವ್ರನ್ನ ನೋಡ್ದಂಗ ಆಯ್ತು, ನಂದು ಆ ಶಕ್ತಿ ನೋಡ್ದಂಗ ಆಯ್ತು. ನೀವು ಭಜನೆ ಮಾಡ್ತಾ ಇದ್ ನೋಡ್ದೆ ಎಷ್ಟು ಎಷ್ಟು ಟೈಮ್ ಆಗಿದೆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇಲ್ಲ, ಒಂದು ಟಿಫನ್ ಇಲ್ಲ, ಊಟದ ಇದಿಲ್ದರ ನೀವು ಭಕ್ತಿಯಿಂದ ಇಷ್ಟು ಭಜನೆ ಮಾಡಿದ್ರಿ, ಇಷ್ಟು ನೀವು ಭಕ್ತಿಯಿಂದ ಇದ್ದಂದ್ರೆ ನನ್ಗೆ ನಿಜವಾಗ್ಲೂ ನೋಡಿದ ತಕ್ಷಣ ಖುಷಿ ಆಯ್ತು. ಆ ಆ ತಾಯಿನ ನಾನು ದರ್ಶನ ಮಾಡ್ಕೊಂಡಂಗಾಯ್ತು. ನೀವು ಎಷ್ಟು ಇದಾಗಿ ಸೇರಿ ಇಂಥ ಒಂದು ಭಕ್ತಿಯನ್ನು ಮಾಡ್ತಾ ಇದ್ದೀರಿ, ಅದೇ ಭಕ್ತಿಯನ್ನ ದೇವತೆ ತಿಳಿಸಿ ಒಂದನ್ನು ಇದು ಮಾಡಿ ನಾವೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ನೀವು ಹೋಗಿ ಇದ್ ಮಾಡ್ಕೋಬೇಕು. ಇದಕ್ಕೆ ಚಾಲನೆ ಮಾಡುವಾಗ ನಮ್ಮ ನಾಯಕರು ಮುಖಂಡರು ಎಲ್ಲರೂ ಬಂದು ಚಾಲನೆ ಮಾಡಿದ್ದಾರೆ. ಅವ್ರಿಗೂ ನಿಮ್ಗೂ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಹೋಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುದಿಗೆರೆ ಮಜ್ರಾ ಗಡ್ಡೂರ್ ಪಂಚಾಯತಿ, ಕಗ್ನಹಳ್ಳಿ, ಕುಕ್ಕುಲ್ದೊಡ್ಡಿ, ತಿಪ್ಪದೊಡ್ಡಿ ಮತ್ತೆ ಗೋಣಿಕೊಪ್ಪ ಎಲ್ಲ ಗ್ರಾಮಗಳಿಂದಾನು ಮೇಲ್ಮರುತೂರು ಪ್ರವಾಸ ಹಮ್ಮಿಕೊಂಡಿದ್ದೀರಿ. ಈ ಒಂದು ಪ್ರವಾಸಕ್ಕೆ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಶ್ರೀ ಸಮೃದ್ಧಿ ಮಂಜಣ್ಣವರು ಬಸ್ಸುಗಳು ವ್ಯವಸ್ಥೆ ಮಾಡಿರ್ತಾರೆ. ಅವ್ರೇನು ಕೊಟ್ಟ ಮಾತಿನಂತೆ ಪ್ರತಿ ವರ್ಷನೂ ಬಸ್ಸುಗಳು ವ್ಯವಸ್ಥೆ ಮಾಡ್ತಿದ್ದಾರೆ. ಅವರ ಎಲ್ರಿಗೂ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಬಸ್ ಚಾಲನೆ ನೀಡಲು ಬಂದಿದ್ದಾರೆ ನಮ್ಮ ಎನ್ ಜೆ ಡಿ ಎಸ್ ಮುಖಂಡರು, ರೋಟರಿ ಕ್ಲಬ್ ಅಧ್ಯಕ್ಷರಾದಂತ ಎನ್ ಆರ್ ಎಸ್ ಸತ್ಯಣ್ಣವರು, ಹಾಗೆ ನಂಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎನ್ ಸಿ ಶ್ರೀಧರಣ್ಣವರು, ಮಾಜಿ ಅಧ್ಯಕ್ಷರು ಲಕ್ಷ್ಮೀಪತಿ ಅಣ್ಣವರು, ಗಡ್ಡೂರು ಪಂಚಾಯತ್ ಮುದಿಗೆರೆ ಮಜ್ರಾ ಗಡ್ಡೂರು ಪಂಚಾಯತಿ ಅಧ್ಯಕ್ಷರು ಪಾರ್ವತಮ್ಮ ರಾಜುರವರು, ಮೋಹನ್ ಅಣ್ಣವರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನಾಗೇಶು ಮತ್ತೆ ಶಿವಣ್ಣ ಹಾಗೂ ಎಲ್ಲ ಮತ್ತೆ ಗೋಣಿಕೊಪ್ಪ ಮಂಜು ಎಲ್ಲರೂ ಸಹ, ಎಲ್ಲ ಹಿರಿಯರು ಸಹ ಇವತ್ತು ದಿನ ನಮ್ಮ ಬಸ್ ಚಾಲನೆ ನೀಡಲು ಬಂದಿದ್ದೀರಿ. ಈ ಒಂದು ಪ್ರವಾಸ ಸುಖಕರವಾಗಿ ಮತ್ತೆ ಸಂತೋಷಕರವಾಗಿರ್ಲಿ ಅಂತ ಹೇಳ್ಬಿಟ್ಟು ಸಮೃದ್ಧಿ ಮಂಜಣ್ಣ ಅವರು ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಅವರ ಕೈ ಬಲಪಡಿ ಬಲಪಡಿಸ್ಬೇಕು, ಅವರ ಬೆಂಬಲಕ್ಕೆ ನಿಂತ್ರೆ ಇನ್ನಷ್ಟು ನಮ್ಮ ಮುಳಬಾಗಿಲು ತಾಲೂಕು ಅಭಿವೃದ್ಧಿ ಆಗ್ಲು ಎಲ್ಲ ಸಹಕಾರ ಆಗತ್ತೆ. ಇವತ್ತೇ ನಮ್ಮೆಲ್ರಿಗೂ ಆರೋಗ್ಯ ఇంపార్టెంట్, అందరికి ఆరోగ్యం కదా ఇంపార్టెంట్. మన చుట్టుపక్కల పల్లెలకి వీళ్ళకి అందరికి ఆరోగ్యంకి మనం కోలార్కో లేకపోతే బెంగళూరుకో పోల్సి పడుతుంది. అవన్నీ కూడా అయిపో మనసుకొచ్చి ఇప్పుడు మన ముಳబా నంగిల్లానే పెద్ద హాస్పిటల్ కట్టిస్తా ఉన్నారు. గుర్తు చూసింటారు మీరు కూడా. నంగిల్లోకి వచ్చినప్పుడు ఇప్పుడు పాత హాస్పిటల్ ఏమైతే ఉందో దాన్ని డెమాలిషన్ చేసి అదే జాగాల ఎస్ఎన్ఆర్ దాంట్లో అర్ధం ఉంటుంది. ఎస్ఎన్ఆర్ ಅಲ್ಲಿ ಅರ್ಧ ಇರತ್ತೆ ನಮ್ ನಂಗ್ಲಿ ಹಾಸ್ಪಿಟ್ಲು. ಅಂತ ಒಳ್ಳೆ ಇಲ್ಲೇ ಆಪರೇಷನ್ ಥಿಯೇಟ್ರು ಮತ್ತೆ ಎಕ್ಸ್ರೇ ಎಲ್ಲಾನು ಇಲ್ಲೇ, ಮತ್ತೆ ಡೆಂಟಲ್ದು ಎಲ್ಲಾನು ಕಣ್ಣುಗಳು ನೋಡ್ಸೋದು ಎಲ್ಲಾನು ನಂಗ್ಲಿಯಲ್ಲೇ ಪ್ರಾರಂಭ ಮಾಡ್ತಿದ್ದಾರೆ. ಅವರ ಇನ್ನಷ್ಟು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಈ ಕಡೆ ಸುತ್ತಮುತ್ತಲಿನ ಇರೋ ಎಲ್ಲಾ ಜನರು ಸಹ ಅವರಿಗೆ ಬೆಂಬಲವಾಗಿ ಅವ್ರ ಕೈ ಬಲ್ ಕೈ ಬಲಪಡಿಸ್ಬೇಕಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ಎಲ್ಲರೂ ಸಹ ಕ್ಷೇಮವಾಗಿ ಹೋಗಿ ದೇವರ ದರ್ಶನ ಪಡಿಬೇಕಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಏನಿ ದಿನ ಮುದಿಗೆರೆ ಮಜರ ಗಡ್ಡೂರ್ ಪಂಚಾಯತಿಯ ತಿಬ್ದೊಡ್ಡಿ ಗ್ರಾಮಸ್ಥರು ಹಾಗೂ ಗೋಣಿಕೊಪ್ಪ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಓಂ ಶಕ್ತಿ ಮಾಲಾಧಾರರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಕಗ್ನಳ್ಳಿ ಗ್ರಾಮಸ್ಥರು ಕೂಡ ಏನಿವತ್ತು ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವರು ನುಡಿದಂತೆ ನಡ್ಕೊಳ್ತಾ ಇದ್ದಾರೆ. ಸುಮಾರು ಸತತವಾಗಿ ಒಂದು ಏಳು ವರ್ಷಗಳಿಂದ ಬಸ್ಸುಗಳನ್ನು ಉಚಿತವಾಗಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷನು ಕಳಿಸಿದ್ದಾರೆ, ಇನ್ನು ಮುಂದಿನ ವರ್ಷಗಳು ಕೂಡ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ರಿಗೂ ನಿಮ್ಮ ಪರವಾಗಿ, ಓಂ ಶಕ್ತಿ ಮಾಲೆದಾರರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಸಮೃದ್ಧಿ ಮಂಜಣ್ಣ ಅವರಿಗೆ ಧನ್ಯವಾದಗಳು ತಿಳಿಸ್ಬೇಕು ಅಂತ ಮೊಟ್ಟ ಮೊದಲ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜೆ ಡಿ ಎಸ್ ತಾಲೂಕಿನ ಅಧ್ಯಕ್ಷರಾದಂತ ಎಲ್ಲ ತಾಲೂಕ್ ಜೆ ಡಿ ಎಸ್ ಅಧ್ಯಕ್ಷರು ಆಗಮಿಸಬೇಕಾಗಿತ್ತು, ಮುಖಂಡರೆಲ್ಲ ಆಗಮಿಸಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಬರ್ಲಿಲ್ಲ, ಬೇರೆ ಕಡೆ ಎಲ್ಲ ಬಸ್ಸುಗಳು ಚಾಲನೆ ನೀಡ್ತಾ ಇದ್ದಾರೆ, ಅದರಿಂದ ಬರಕ್ಕಾಗಿಲ್ಲ. ಅದೇ ರೀತಿ ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಹಾಗೂ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವ್ರಿಗೆ, ಹಾಗೆ ನಮ್ಮ ನಲ್ಲೂರು ರಘುಪತಿ ರೆಡ್ಡಿ ಅವ್ರಿಗೆ, ಎಲ್ಲ ಹಿರಿಯ ಮುಖಂಡರಿಗೂ ಮತ್ತೊಂದ್ಸಲ ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ಇವತ್ತು ದಿನ ನಮ್ಮ ಮುದಿಗೆರೆ ಮಜಾರ ಗಡ್ಡೂರ್ ಪಂಚಾಯತಿ ವ್ಯಾಪ್ತಿಗೆ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದಂತಹ ನಮ್ಮ ನಗವಾರ ಎನ್ ಆರ್ ಎಸ್ ಸತ್ಯಣ್ಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ಬೇಕು. ಹಾಗೆ ನಮ್ಮ ಗಡ್ಡೂರ್ ಪಂಚಾಯತಿಯ ಪಾರ್ವತಮ್ಮ ರಾಜು ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಲಕ್ಷ್ಮೀಪತಣ್ಣ ಅವರು ಆಗಮಿಸಿದ್ದಾರೆ, ಮೋಹನ್ ಅವರು ಆಗಮಿಸಿದ್ದಾರೆ, ನಾಗೇಶ್ ಅವರು ಹಾಗೂ ಭಾಸ್ಕರ್ ಅಣ್ಣವರು, ಯುವ ಮುಖಂಡರಾದಂತಹ ಕಿಶೋರ್ ಅವರು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ಹಾಗೆ ಮುಖ್ಯವಾಗಿ ನಮ್ಮ ಶಿವಣ್ಣ ಅವರು ನಮ್ಮ ಜೆ ಡಿ ಎಸ್ ಮುಖಂಡರಾದಂತಹ ಶಿವಣ್ಣವರು, ಎಲ್ಲ ಹಿರಿಯರಿಗೂ ಧನ್ಯವಾದಗಳು ತಿಳಿಸ್ತಾ, ಎಲ್ಲರೂ ಆರಾಮಾಗಿ ಹೋಗಿ ಸಂತೋಷವಾಗಿ ಪ್ರಯಾಣ ಮಾಡ್ಕೊಂಡು ಏನು ಇದಿಲ್ದಿರ ತೊಂದರೆಗಳಾಗ್ದಿರ ಆರಾಮಾಗಿ ಹೋಗಿ ಬರ್ಬೇಕು. ಹಾಗೆ ಇದೇ ಪರವಾಗಿ ನಮ್ಮ ಮಂಜಣ್ಣ ಅವ್ರಿಗೆ ತಾವೆಲ್ಲರೂ ಓಂ ಶಕ್ತಿ ಮಾಲೆದಾರರ ದೇವಸ್ಥಾನ ದೇವರ ಹತ್ರ ಪ್ರಾರ್ಥನೆ ಮಾಡಿ ಆರೋಗ್ಯವನ್ನು ಚೆನ್ನಾಗಿ ನೀಡಬೇಕೆಂದು ಆಶೀರ್ವಾದ ಕೊಡ್ಬೇಕೆಂದು ತಮ್ಮಲ್ಲಿ ಎಲ್ಲರನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸತ್ಯಣ್ಣ ಅವ್ರ ಮುಖಾಂತರ ಇಲ್ಲಿಗೆ ಆಗಮಿಸಿ ಅವ್ರ ಪರವಾಗಿ ನಮಗೆ ಬಸ್ ಮಾಲೆದಾರರಿಗೆಲ್ಲ ಬಿಸ್ಕೆಟ್ಗಳು, ವಾಟರ್ ಬಾಟಲ್ಗಳು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಂದ್ಸಲ ಧನ್ಯವಾದಗಳು ತಿಳಿಸ್ಬೇಕು ಅಂತ ಕೋರ್ತಾ ಇದ್ದೀನಿ. ಜೈ ಹಿಂದ್.
ಕೃಷ್ಣ.